ನೀರು ಈ ಜೀವನದಲ್ಲಿ ಬದುಕೋದಕ್ಕೆ ನೀರು ತುಂಬಾನೇ ಮುಖ್ಯ ಆಗಿರುತ್ತೆ. ಆದ್ರೆ ಈ ನೀರು ನಮಗೆ ಒಂದು ಮುಖ್ಯವಾದ ಪಾಠನೂ ಕಲಿಸುತ್ತೆ. ಬೇಕಾದ್ರೆ ನೀವೇ ನೋಡಿ, ಈ ನೀರು ಯಾವ ದಿಕ್ಕಿನಲ್ಲಿ ಹರಿತಿದೆಯೋ ಅದರ ಹರಿವು ಹೇಗ್ ಬೇಕಾದ್ರೂ ಇರ್ಲಿ, ದಾರಿಯಲ್ಲಿ ಎಷ್ಟೇ ಅಡೆತಡೆಗಳು ಬಂದ್ರೂ ಕೂಡ ಅದರ ಮಧ್ಯದಲ್ಲಿ ಇದರ ದಾರಿಯನ್ನ ಹುಡುಕ್ಬಿಡತ್ತೆ. ನೀರು ತನ್ನ ಹರಿವನ್ನ ನಿಲ್ಸೋದಿಲ್ಲ, ತನ್ನ ಹರಿವನ್ನ ಮುಂದುವರಿಸ್ತಾ ಇರುತ್ತೆ. ನಮಗೆ ನೀರಿನಿಂದ ಯಾವ ಪಾಠ ಸಿಗುತ್ತೆ ಅಂದ್ರೆ, ಈ ನೀರನ್ನ ನಾವು ನೋಡಿದಾಗ ನಮಗೆ ನಮ್ಮ ಪ್ರತಿಬಿಂಬನೇ ಕಾಣಿಸುತ್ತೆ, ಸ್ಪಷ್ಟವಾಗೇ ಕಾಣಿಸುತ್ತೆ. ಆದ್ರೆ ಪ್ರತಿಬಿಂಬ ಕಾಣಿಸೋದು ನೀರು ಶಾಂತವಾಗಿದ್ದಾಗ, ಸ್ಥಿರವಾಗಿದ್ದಾಗ ಮಾತ್ರ. ಆದ್ರೆ ಈ ನೀರು ಶಾಂತವಾಗಿಲ್ಲ ಅಂದ್ರೆ, ಸ್ಥಿರವಾಗಿಲ್ಲ ಅಂದ್ರೆ ನಮಗೆ ನಮ್ಮ ಪ್ರತಿಬಿಂಬ ಅದರಲ್ಲಿ ಕಾಣೋದಿಲ್ಲ. ನಮ್ಮ ಮನಸ್ಸಿನ ಜೊತೆನೂ ಇದೇ ಆಗೋದು. ಜೀವನದಲ್ಲಿ ನಮಗೆ ಏನೇ ಸಂಕಷ್ಟ ಬಂದ್ರೂ ಒಂದ್ ವೇಳೆ ನಾವು ಶಾಂತ ಮನಸ್ಸಿನಿಂದ, ಸ್ಥಿರ ಮನಸ್ಸಿನಿಂದ ನಿರ್ಧಾರ ತಗೊಂಡ್ರೆ ಆಗ ಎಂಥ ಸಮಾಧಾನಕರ ನಿರ್ಧಾರ ಆಗತ್ತೆ ಅಂದ್ರೆ ಅದು ನಮ್ಮ ಭವಿಷ್ಯವನ್ನ ಒಂದು ಉತ್ತಮವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗತ್ತೆ. ಆದ್ರೆ ಈ ಮನಸ್ಸು ಅಶಾಂತವಾಗಿದ್ರೆ, ವಿಚಲಿತವಾಗಿದ್ರೆ, ಬೇಸರದಲ್ಲಿದ್ರೆ, ನೋವಲ್ಲಿದ್ರೆ, ಕೋಪದಲ್ಲಿದ್ರೆ ಆಗ ನಾವು ಎಂಥ ನಿರ್ಧಾರ ತಗೋತೀವಿ ಅಂದ್ರೆ ಅದರಿಂದ ನಾವು ಪಶ್ಚಾತ್ತಾಪನೂ ಪಡಬಹುದು. ಒಂದು ವೇಳೆ ನೀವು ಕೋಪದಲ್ಲಿದ್ರೆ, ದುಃಖದಲ್ಲಿದ್ರೆ ಆಗ ಎಂಥ ನಿರ್ಧಾರ ತಗೋತೀರಾ ಅಂದ್ರೆ ಅದರಿಂದ ನೀವು ಮುಂದೆ ಹೋಗಿ ಪಶ್ಚಾತ್ತಾಪ ಪಡಬಹುದು. ಈ ಭಾವನೆಗಳಿಂದ ಅಂತೂ ನಾವು ದೂರ ಹೋಗೋಕ್ಕಾಗಲ್ಲ. ಆದ್ರೆ ಈ ಭಾವನೆಗಳು ನಿಮ್ಮ ಮೇಲೆ ಎಂಥ ಪ್ರಭಾವ ಬೀರುತ್ತೆ ಅಂದ್ರೆ ಅದನ್ನ ನಾವು ಸರಿ ಮಾಡ್ಕೋಬಹುದು. ಹೇಗೆ ಅಂದ್ರೆ ನಾವು ಈ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಬೇಕು. ಇದನ್ನೇ ಮಾಡಿ. ನಿಮ್ಮ ಮನಸ್ಸು ಶಾಂತವಾಗಿರೋ ಹಾಗೆ ನೋಡ್ಕೊಳ್ಳಿ. ನೀವು ಸ್ಥಿರವಾಗಿ ಆಮೇಲೆ ನಿರ್ಧಾರ ತಗೊಳ್ಳಿ. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.